ಗ್ರಾಮ ದೇವಿಯ ಜಾತ್ರೆಯನ್ನ ಬಹಳ ವಿಜೃಂಭಣೆಯಿಂದ ಹಿಂದೆ ಆಚರಿಸಿಕೊಂಡು ಬಂದಿದ್ದಾರೆ. ಅದೇ ಪ್ರಕಾರ ಈ ಸಲವೂ ಕೂಡ ಅಂದ್ರೆ ನಾವು ಮ- ಐದು ವರ್ಷದ ಹಿಂದೆ ಮಾಡಬೇಕಾಗಿತ್ತು. ಆ ಕರೋನಾ ಬಂದದ್ರಿಂದ ಆ ಕರೋನಾ ಸಲುವಾಗಿ ಜಾತ್ರೆ ಮುಂದೆ ಹೋಗ್ಕೇಸಿಂದ ಬಹುಶಃ ಇದು ಒಂಬತ್ತನೇ ವರ್ಷ ಅಲ್ರಿ?
ಅದು ಆಗೈತೆ, ಅದು ಆಗೈತೆ, ಸ್ವಲ್ಪ ಸಿಂಪಲ್ ಆಗೈತೆ.
ಹೌದು ಹೌದು. ಈ ಹಿಂಗ ಇದು ಈ ಸಲ ಸ್ವಲ್ಪ ಜಾತ್ರೆ ಲೇಟ್ ಆಯ್ತು. ಈ ಸಲ ಬಹಳ ಅದ್ಧೂರಿಯಿಂದ ಈ ಜಾತ್ರೆಯನ್ನು ಮಾಡಬೇಕು ಅಂತ ಹೇಳ್ಕೇಸಿಂದ ಊರಿನ ಎಲ್ಲಾ ಹಿರಿಯರು ಕೂಡ್ಕೊಂಡ ವಿಚಾರ ವಿನಿಮಯ ಮಾಡ್ತಾ ಇದ್ದಾರೆ. ಅದೇ ಪ್ರಕಾರ ನಂದು ಪ್ರಾರ್ಥನೆ ಇಷ್ಟೇ, ಯಾಕಂದ್ರೆ ಒಬ್ಬರೇ ಒಂದ ಕೈಲಿ ಚಪ್ಪಾಳೆ ತಟ್ಟಿದ್ರೆ ಆಗುದಿಲ್ಲ, ಎಲ್ಲ ಎರಡೂ ಕೈಲಿ ಚಪ್ಪಾಳೆ ತಟ್ಟಿದ್ರೆ ಆಗ್ತೈತಿ. ಅದಕ್ಕಾಗಿ ಇಲ್ಲಿ ಜಾತಿ, ಮತ, ಪಂಥ ಅನ್ನೋದು ಯಾವುದೂ ಬರಬಾರ್ದು. ಯಾಕಂದ್ರೆ ಇದು ಗ್ರಾಮ ದೇವರ ಜಾತ್ರೆ. ಅದಕ್ಕೆ ಗ್ರಾಮ ದೇವರ ಜಾತ್ರೆ ಅಂಗವಾಗಿ ಎಲ್ಲರೂ ಕೂಡ ಅದರಲ್ಲಿ ಅಷ್ಟೇ ಉತ್ಸಾಹದಿಂದ ಭಾಗಿಯಾಗಿ ಆ ಜಾತ್ರೆ ಯಶಸ್ವಿಯಾಗಿ ನೆರವೇರುವಂತೆ ಆ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈಗಾಗಲೇ ಈ ಜಾತ್ರೆಯನ್ನು ಮಾಡಬೇಕಾದ್ರೆ ಸಾಕಷ್ಟು ಹಣಕಾಸಿನ ವ್ಯವಸ್ಥೆಯು ಕೂಡ ಬೇಕು. ಅದಕ್ಕಾಗಿ ಈಗಾಗಲೇ ತಾವು ಅನೇಕ ಹಿರಿಯರು ಇಲ್ಲಿ ಆ, ತಾ- ತಾವು ಎಷ್ಟೆಷ್ಟು ಕೊಡಬೇಕು ಅನ್ನೋದನ್ನು ವಾಗ್ದಾನಗಳನ್ನು ಕೂಡ ಮಾಡಿದ್ದಾರೆ. ಆ ವಾಗ್ದಾನದ ಪ್ರಕಾರ ದಯಮಾಡಿ ಎಲ್ಲರೂ ನಾಳೆ ಅಥವಾ ನಾಳದ ಎರಡು ಎರಡು ದಿವಸದ ಒಳಗಾಗಿ ಆ ತಾವು ವಾಗ್ದಾನ ಮಾಡಿದಂತಹ ಹಣವನ್ನ ಈ ಆ, ಜಾತ್ರಾ ಸಮಿತಿ ಒಪ್ಪಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಅದೇ ಪ್ರಕಾರ ಈಗೆಲ್ಲಾ ಹಿರಿಯರು ಕೂಡ್ಕೊಂಡು ಇಲ್ಲಿ ಏನ್ ಮಾಡ್ತಾರಂತಂದ್ರ ಪ್ರತಿ ಮನೆಗೆ ಒಂದ್ ಸಾವಿರ ರೂಪಾಯಿ ಏನೋ ಕೊಡ್ಬೇಕು ಅಂತ ಹೇಳ್ಕೇಸಿಂದ ಆ, ಒಂದು ಇದನ್ನ ಮಾಡಿದಾರ ನ- ಕಟ್ ಅದಕ್ಕಾಗಿ ಅ- ಅದ್ರ ಸಲುವಾಗಿ ಆ ಆ ಒಂದು ಸಾವಿರ ರೂಪಾಯಿ ಕೊಟ್ಟದ್ದಕ್ಕೆ ಪಾವತಿಯನ್ನು ಕೊಡುವಂತಹ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಕೂಡ ಈ ಈ ದೇಣಿಗೆಯನ್ನ ಪಡೆಯುವ ಸಲುವಾಗಿ, ಈ ದೇಣಿಗೆಯನ್ನ ಆ, ಕೇಳುವ ಸಲುವಾಗಿ ಮನೆ ಮನೆಗೆ ಎಲ್ಲಾ ಹಿರಿಯರು ಹೋಗ್ಬೇಕು. ಹೋಗಿ ಅದರಲ್ಲಿ ಇಲ್ಲಿ ನಾ ಹೆಚ್ಚು ನೀ ಹೆಚ್ಚು ಅನ್ನುವಂಥ ಪ್ರಶ್ನೆ ಬರುದಿಲ್ಲ. ಯಾಕಂದ್ರೆ ಇದು ಊರು ಗ್ರಾಮ ದೇವರ ಜಾತ್ರೆ. ಎಲ್ಲ ಇಲ್ಲೇನು ಪಾರ್ಟಿ ಪಂಗಡ ಆಮೇಲೆ ಯಾವುದು ಆ ಈ ಜಾತಿ ಧರ್ಮ ಯಾವ ಇದರಲ್ಲಿ ಸಮ ಬರುವುದಿಲ್ಲ. ಅದಕ್ಕಾಗಿ ಎಲ್ಲಾ ಜಾತಿಯವರು ಎಲ್ಲಾ ಧರ್ಮದವರು ಕೂಡ್ಕೊಂಡು ಈ ಜಾತ್ರೆಯನ್ನು ಬಹಳ ಯಶಸ್ವಿಯಾಗಿ ಮಾಡಬೇಕು. ಅಂದ್ರ ಈ ಗೋಕಾಕ್ ತಾಲೂಕಿನ ಪೂರ್ವ ಭಾಗದಲ್ಲಿ ಈ ಕೌಜಲಗಿ ಮಹಾಲಕ್ಷ್ಮೀ ದೇವಿ ಜಾತ್ರೆ ಅಂದ್ರೆ ಬಹಳ ಪ್ರಸಿದ್ಧವಾದಂತಹ ಒಂದು ಜಾತ್ರೆ ಅಂತ ಹೇಳ್ಕೇಸಿಂದ ಹೆಸರುವಾಸಿಯಾಗುವಂಗ್ ಮಾಡ್ಬೇಕಾಗಿದ್ರೆ ಇಲ್ಲಿ ಸಾಕಷ್ಟು ಜನ ಜಾತ್ರೆಗೆ ಪರ ಊರಿಂದ ಬರತಕ್ಕಂತ ಆ ಅಂಗಡಿಗಳು ಬರ್ಬೇಕು. ಅಂಗ ಮತ್ತು ಈ ಸರ್ಕಸ್ಸು, ಆಮೇಲೆ ಆಮೇಲೆ ಮನರಂಜನೆಯ ಕಾ- ಕಾರ್ಯಕ್ರಮದ ಕೆಲವೊಂದು ಆ, ಸಾಮಾನುಗಳು ಕೂಡ ಈ ಕೌಜಲಗಿಗೆ ಬಂದು ಇಲ್ಲಿ ತಾವು ಟೆಂಟ್ ಹೊಡೆದು ಇಲ್ಲಿ ಮನರಂಜನೆ ಕಾರ್ಯಕ್ರಮ ಹಾಗೂ ಜ- ಜಾತ್ರೆಯ ಅಂಗವಾಗಿ ಸರ್ಕಸ್ ಹಾಗೂ ಇನ್ನುಳಿದ ಎಲ್ಲ ಕಾರ್ಯಕ್ರಮಗಳನ್ನು ಇಲ್ಲಿ ನಡೆಯುವಂತೆ ಎಲ್ಲರೂ ಕೂಡ ಸಹಕಾರ ಮಾಡಬೇಕು.